ಮಠಾಧೀಶರು ಏನು ಹೇಳಿದ್ರು, ನೀವು ಧರ್ಮದ ಕಾಲಮಲ್ಲಿ ನೀವು ಇತರರು ಅಂತ ಟಿಕ್ ಮಾಡಿ ವೀರಶೈವ ಲಿಂಗಾಯತ ಅಂತ ಬರೆದು ಜಾತಿಯಲ್ಲಿ ನೀವು ಸಾರಿ ಧರ್ಮದಲ್ಲಿ ಇತರರು ಅಂತ ಬರೆದು ಜಾತಿಯಲ್ಲಿ ವೀರಶೈವ ಲಿಂಗಾಯತ ಅಂತ ಬರೆದು ಉಪಜಾತಿಯಲ್ಲಿ ಸಾದ್ರೋ ನನುಬ್ರೋ ಪಂಚಮಸಾಲಿನೋ ಏನೋ ಬರೀರಿ ಅಂತ ಹೇಳಿದ್ರಿ.
ಲಿಂಗಾಯತ
ಇವತ್ತೇನು ತೀರ್ಮಾನ ಮಾಡಿದ್ರೆ ಯಡಿಯೂರಪ್ಪ ಅವ್ರ ನೇತೃತ್ವದಲ್ಲಿ, ಇಲ್ಲ ಇಲ್ಲ ನಮ್ದು ಪ್ರತ್ಯೇಕ ಧರ್ಮ ಅಲ್ಲ, ನಮ್ದು ಹಿಂದೂ ಧರ್ಮನೇ, ನೀವು ಹಿಂದೂ ಅಂತಾನೆ ಬರೀರಿ, ಜಾತಿಯಲ್ಲಿ ಮಾತ್ರ ನಿಮ್ದು ಉಪಜಾತಿ ಬರೀರಿ ಅಂತ ಹೇಳಿದರು. ಸೊ ಇದು ಕನ್ಫ್ಯೂಷನ್ ಇದೆ ಸರ್, ತಾವು ಇದಕ್ಕೆ ಒಂದು ಸ್ವಲ್ಪ ಕ್ಲಾರಿಟಿ ಕೊಡ್ಬೋದಾ?
ಖಂಡಿತವಾಗಿ ಈಗಾಗಲೇ ಮಹಾಸಭಾ ವತಿಯಿಂದ ಒಂದು ತೀರ್ಮಾನವನ್ನು ಮಾಡಿದ್ದೀವಿ. ಅದು ಧರ್ಮದ ಕಾಲಮಲ್ಲಿ 8, ಕಾಲಮ್ 8, ಅದರಲ್ಲಿ 11ನೇದ್ರು ಇತರೆ ಅಂತೇಳಿ ಒಂದು ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ ಈ ಮೊದಲನೇ ಬಾರಿಗೆ.
ಹ್ಮ್ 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 ಹ್ಮ್
ಏನಿದೆ ಅಂದರೆ, ಮುಂಚೆ ಕಳೆದ ಆಯೋಗದಲ್ಲಿ ಸರ್ವೆ ಸಂದರ್ಭದಲ್ಲಿ ಇತರೆ ಅಂತ ಕೊಟ್ಟು ಅದರಲ್ಲಿ 0 0 ಮಾತ್ರ, ಅಂದರೆ ಯಾವ ಧರ್ಮ ಅಂತ ಬರ್ಸ್ಲಿಕ್ಕೆ ಅವಕಾಶ ಇರಲಿಲ್ಲ, 0 0 ಬರ್ಸ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಈ ಥರಲ್ಲಿ ಯಾರು ಬೇಕಾದರೂ ಬರ್ಸ್ಕೋಬೋದು.
ಹ್ಮ್
ಆದರೆ ಈ ಸರಿ ಮಹಾಸಭಾ ಒತ್ತಾಯ ಮಾಡಿದ ಮೇಲೆ, ನಾವು ಮನವಿ ಕೊಟ್ಟ ಮೇಲೆ, ಕೋರ್ಟ್ ಆರ್ಡರ್ಸ್ ಕೊಟ್ಟ ಮೇಲೆ, ಆರ್ಟಿಕಲ್ಸಲ್ಲಿ ಏನು ಪ್ರಾವಿಷನ್ ಇದೆ ಮನವರಿಕೆ ಮಾಡಿದ ಮೇಲೆ ಏನು ಮಾಡಿದರು, ಇತರೆ ಕಾಲಮಲ್ಲಿ ಏನು ಮಾಡಿದ್ರು ಅವರು, ನಮಗೆ ಸ್ಪೆಸಿಫೈ ಅಂದರೆ ನಾವು ಯಾವುದನ್ನು ಹೇಳ್ತೀವೋ ಅದನ್ನು ಬರ್ಸ್ತಕ್ಕಂಥ ಅವಕಾಶವನ್ನು ಆಯೋಗ ಮಾಡಿಕೊಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಇದು ಸುಮಾರು ಜನಕ್ಕಿನ್ನೂ ಮಾಹಿತಿ ಇಲ್ಲ.
ಹ್ಮ್ ಸೊ ಧರ್ಮದ ಕಾಲಮಲ್ಲಿ ಸರ್ ಈಗ ಎಷ್ಟು ಕಾಲಮ್ಗಳಿವೆ?
ಹಾಗಾಗಿ ಒಬ್ಬೊಬ್ರು ಒಂದೊಂದು ಹೇಳ್ತಾ ಇದ್ದಾರೆ. ಧರ್ಮದಲ್ಲಿ ಒಟ್ಟು 7 ಕೋಡು ಈಗ noted, Parsi 7 code ಇದೆ, ಬೌದ್ಧನೂ ಸೇರಿ 7 ಕೋಡ್ ಇದೆ.
Hindu, Muslim, Christian, Sikh, Jain, Parsi, ಬೌದ್ಧ. ಹ್ಮ್
7 ಆದಮೇಲೆ ಒಂದು ನಾಸ್ತಿಕ ಅಂತ ಒಂದು ಕೊಟ್ಟಿದ್ದಾರೆ.
ಹಾಂ
ನನಗೆ ಹೇಳಕ್ಕೆ ನನ್ನ ಧರ್ಮ ಹೇಳ್ಕೊಳ್ಳಿಕ್ಕೆ ಇಚ್ಛೆ ಇಲ್ಲ ಅನ್ನೋದೊಂದಿದೆ.
ಹಾಂ ನಾನು ದೇವ್ರನ್ನೇ ನಂಬಲ್ಲ, ನನ್ನ ಧರ್ಮನೇ ಇಷ್ಟ ಇಲ್ಲ.
ಆಮೇಲೆ ಹೌದು, ಅದು ನಾಸ್ತಿಕ.
ಹಾಂ
ಇನ್ನೊಂದು ನನ್ಗೆ ಯಾವ ಧರ್ಮ ಗೊತ್ತಿಲ್ಲ.
ಹ್ಞೂ
ಆಮೇಲೆ ಇನ್ನೊಬ್ರು ನನ್ಗೆ ಹೇಳಕ್ಕೆ ಇಚ್ಛೆ ಇಲ್ಲ.
ಹ್ಞೂ
ಈ ಥರ 3 ಕಾಲಮ್ ಕೊಟ್ಟು ಇನ್ನೊಂದು ಕೊನೆಯದು ಇತರರು ಒಂದು ಅಲ್ಲಿ ಸ್ಪೆಸಿಫೈ ನಮೂದಿಸ್ಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಅಲ್ಲಿ ನಾವು ಏನು ಬೇಕಾದರೂ ಬರ್ಕೋಬೋದು.
ಏನು ಬರ್ಕೋಬೋದು? ಈಗ ಉದಾಹರಣೆಗೆ ಲಿಂಗಾಯತ ವೀರಶೈವರು ಏನು ಬರಿಬೇಕು?
ನಾವು ನಮ್ಮ ಮಹಾಸಭಾ ನಿಲುವು ಏನಿದೆ ಅಂದರೆ, ವೀರಶೈವ ಮಹಾಸಭಾ ನಿಲುವು ಏನಿದೆ ಅಂದರೆ, ವೀರಶೈವ ಲಿಂಗಾಯತ ಧರ್ಮದ ಹೆಸರನ್ನ ಬರ್ಸ್ಬೇಕು ಧರ್ಮದ ಕಾಲಮಲ್ಲಿ.
ಹಾಂ
ಈ ಥರ ಇದರಲ್ಲಿ ಸ್ಪಷ್ಟವಾಗಿ ನಮ್ಮ ನಿರ್ಧಾರ ಇದೆ.
ಹಾಂ ಹಾಂ
ಅದು ಈಗಿಂದಲ್ಲ, 1940ಯಿಂದ ನಮ್ಮ ಮಹಾಸಭಾ ನಿಲುವು.
ಹಾಂ ಹಾಂ ಇರಲಿಲ್ಲ ನೀವು, sorry sir, I am sorry. MB Patil ಅವರು ಧರ್ಮದ ವಿಚಾರ ಅಲ್ಲ ಸರ್, ನಾನೇ ಇದ್ದೆ ಸರ್.
ನಿಮಗೆ ಗೊತ್ತಿಲ್ಲ ಅಂದರೆ ನನಗೆ ದಾಖಲೆಗಳು ಕೊಡ್ತೀನಿ ಮೇಡಮ್, ನಿಮ್ಗೆ ಏನು ಬೇಕು. ಅಲ್ಲಲ್ಲ, ಅದು
ಅಲ್ಲ ಸರ್, ನೀವು ಪ್ರತ್ಯೇಕ ಧರ್ಮವನ್ನು ವಿರೋಧಿಸ್ತವ್ರು ತಾನೆ, ನೀವು ಬಾಡ್ಬೇಕು ಅಂತಾನೆ ಇದ್ರಾ?
ಅಲ್ಲ, ನಾವು ಮಹಾಸಭಾನೇ ಪ್ರತ್ಯೇಕ ಧರ್ಮದ ಹೋರಾಟವನ್ನ ಸ್ವತಂತ್ರ ಪೂರ್ವ ಅವರು ಪ್ರತ್ಯೇಕ ಹೋರಾಟ ಅಂದ್ರೆ ಧರ್ಮ ಇದರಲ್ಲಿ ಏನಂದ್ರೆ ಬರೀ ಲಿಂಗಾಯತ ಇರಬೇಕು ಅಂತ ಹೋರಾಟ ಮಾಡಿದ್ರೆ ಹೊರತು ಪ್ರತ್ಯೇಕ ಧರ್ಮವನ್ನು ವಿರೋಧಿಸಿಲ್ಲ ಅವರು.
ಅಂದ್ರೆ MB ಪಾಟೀಲ್ರು ಏನು ಪ್ರತ್ಯೇಕ? ಹಾಂ ಹಾಂ ಕೊನೆಗೆ ಆಮೇಲೆ ಇಲ್ಲ, ಮತ್ತೆ ಅವ್ರು ಲಿಂಗಾಯತ ವೀರಶೈವರು ಪ್ರತ್ಯೇಕ ಧರ್ಮ ಅಂತಾನೆ.
ಇಲ್ಲ ಇಲ್ಲ ಇಲ್ಲ, ಕನ್ಫ್ಯೂಷನ್ ಇದೆ, ನೀವು ತಿಳ್ಕೊಳ್ಳಿ.
ಹಾಂ ಹಾಂ
ನಾವು ಪ್ರತ್ಯೇಕ ಧರ್ಮದ ಹೋರಾಟವನ್ನ ಸ್ವತಂತ್ರ ಪೂರ್ವದಿಂದ ಮಾಡ್ಕೊಂಡು ಬಂದಿರತಕ್ಕಂಥದ್ದು ಮಹಾಸಭಾ ಅಲ್ಲ, ವೀರಶೈವ ಲಿಂಗಾಯತ ಎಲ್ಲರನ್ನೂ ಅವರು ಮೊನ್ನೆ
ಬರೀ ವೀರಶೈವರಷ್ಟೇ. ಹಾಂ ಅವರು MB ಪಾಟೀಲ್ರು
ಜಾಮದಾರ್ ಜಾಮದಾರ್.
ಲಾಸ್ಟ್ ಟೈಮ್ ಅವರು ಮಾಡಿದ್ದು ಬರೀ ಲಿಂಗಾಯತ ಮಾತ್ರ, ವೀರಶೈವ ಬೇಡ.
ತಡ್ರಿ ಸರ್. ಹಾಂ ಹಾಂ ಸೊ ವೀರಶೈವ ಬೇರೆ, ಲಿಂಗಾಯತ ಬೇರೆನಾ ಸರ್?
ಅವ್ರ ಪ್ರಕಾರ ಹೌದು ಹೌದು ಅಂತ ಅವ್ರು ಹೇಳ್ತಾರೆ, ನಮ್ಮ ಪ್ರಕಾರ ಎರಡು ಒಂದೇ ಅಂತ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಸಾಕಷ್ಟು ಪುರಾವೆಗಳನ್ನ ಕೊಡ್ಲಿಕ್ಕೆ ತಯಾರಿದ್ದೀವಿ. ಅದು ಈ ಸಂದರ್ಭದಲ್ಲಿ ಸಾಧ್ಯ ಆಗೋದಿಲ್ಲ, ಯಾಕೆಂದ್ರೆ ಅದು ಧರ್ಮದ ವಿಚಾರ ಬೇರೆ ಆಗ್ತದೆ, ಅದಕ್ಕೆ ಬೇರೆ ಬೇರೆ ದಾಖಲೆಗಳನ್ನ ಒದಗಿಸ್ಬೇಕಾಗ್ತದೆ.
ಈಗ ಲಿಂಗಾಯತರು ಬಹಳಷ್ಟು ಜನ ಧರ್ಮ, ಪ್ರತ್ಯೇಕ ಧರ್ಮಕ್ಕೆ ಒಲವನ್ನು ವ್ಯಕ್ತಪಡಿಸಿದ್ರು ಕೆಲವರು. ಈ ಅಲ್ಲ, ಲಿಂಗಾಯತ ವೀರಶೈವ ಅಲ್ಲ, ಲಿಂಗಾಯತ ಧರ್ಮ ಅಂತ ಜಾಮದಾರ್ ಅವರ ನೇತೃತ್ವದಲ್ಲಿ ನಡೆದಂತಹ ಹೋರಾಟದಲ್ಲಿ ಪ್ರತ್ಯೇಕ ಧರ್ಮಕ್ಕೆ ಕೆಲವರು ಆಸಕ್ತಿ ವ್ಯಕ್ತಪಡಿಸಿದ್ರು.
ಕೆಲವರೆಲ್ಲ ಸಾಕಷ್ಟು ಜನ ಇದೆ. ಅದು ಮೊದಲಿಂದ ಲಿಂಗಾಯತ ಅಂತ. ಹೌದು, ಹೌದು ಹೌದು,
ನೀವೆಲ್ಲ ಸೇರ್ಕೊಂಡು ಏನಂದ್ರಿ, ಇಲ್ಲ ಇದು ಧರ್ಮ ಒಡೆಯೋ ಕೆಲಸ ಅಂದ್ರಿ. ಈಗ ನೀವೇ ಹೇಳ್ತಾ ಇದ್ರ ನಮ್ದು ಪ್ರತ್ಯೇಕ ಧರ್ಮ ಆಗ್ಬೇಕು ಅಂತ.
ಇಲ್ಲ ಇಲ್ಲ ಇಲ್ಲ, ನಿಮಗೆ ಇಲ್ಲ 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 ಮೇಡಮ್, ಅದೇ ನಿಮ್ಮ ಮಾಹಿತಿ ಕೊರತೆ.
ಇದು ಯಾಕೆ ಕನ್ಫ್ಯೂಷನು?
ನಾನು ಹೇಳ್ತಾ ಇದ್ದೀನಿ, ಸ್ಪಷ್ಟಪಡಿಸ್ತಾ ಇದ್ದೀನಿ, ನಮ್ಮ ಬೇಡಿಕೆ ಹಿಂದಿಂದಲ್ಲ, ನಿಮಗೆ ನಮ್ಮ ದಾಖಲೆಗಳನ್ನು ಕೊಡ್ತೇನೆ.
ಹ್ಮ್ ಹ್ಮ್ ಹ್ಮ್
ನಮ್ಮದು ಬೇಡಿಕೆ ಸ್ವತಂತ್ರ ಪೂರ್ವದಿಂದ ಮಹಾಸಭಾ ಪ್ರತ್ಯೇಕ ಧರ್ಮದ ಹೋರಾಟವನ್ನು ಮಾಡ್ಕೊಂಡು ಬಂದಿದೆ.
ಹ್ಮ್ ಹ್ಮ್
ಪ್ರತಿ ಅಧಿವೇಶನ ಆದಂಥ ಸಂದರ್ಭದಲ್ಲಿ ನಾವು ಅದು ಪುನರುಚ್ಚರಿಸ್ಕೊಂಡು ಬಂದಿದ್ದೀವಿ ಇಲ್ಲಿವರೆಗೆ. ಕಳೆದ 1.5 ವರ್ಷದಿಂದ 2024 ಡಿಸೆಂಬರ್ ನಿಮ್ಮ ಮಾಹಿತಿಗೆ ಅಧಿವೇಶನ ನಡೀತು ದಾವಣಗೆರೆ.
ಸರ್, ಇಲ್ಲ ಸರ್, ರೇಣುಕಾ ಪ್ರಸನ್ನ ಸರ್, ಈ ಹೋರಾಟ ನಡಿಬೇಕಾದ್ರೆ ನಾ ಬೇರೆ ಚಾನಲಲ್ಲಿದ್ದೆ, ನಾನು ಇದ್ರ ಬಗ್ಗೆ ಸಾಕಷ್ಟು ಡಿಬೇಟ್ಗಳನ್ನ ಮಾಡಿದ್ದೀವಿ. ಹಿಂದೂ ಧರ್ಮವನ್ನ ಒಡೆಯುವಂತ ಕೆಲಸ ಮಾಡ್ತಾ ಇದ್ದಾರೆ ಅಂತ ಮಠಾಧೀಶರುಗಳು ಓಪನ್ ಆಗಿ ಈ ವಿಚಾರವನ್ನ ವಿರೋಧ ವ್ಯಕ್ತಪಡಿಸಿದ್ರು.
ಅಲ್ಲ, ಇಲ್ಲ ಅಲ್ಲ, ನೀವು ಇದೆ ಹಿಂದೂ ಧರ್ಮ ಹೊಡಿತಾರೆ ಅಂತಲ್ಲ, ವೀರಶೈವ ಲಿಂಗಾಯತ ಧರ್ಮ ಹೊಡಿತಾರೆ ಅಂತ ಹೋರಾಟ ಮಾಡಿದ್ದು.
ಹಿಂದೂ ಧರ್ಮವನ್ನ ಒಡೆದು ಲಿಂಗಾಯತ ಪ್ರತ್ಯೇಕ ಧರ್ಮ ಮಾಡ್ತಾ ಇದ್ದಾರೆ, ಇದು ಹಿಂದೂ ಧರ್ಮಕ್ಕೆ ತರ್ತಾ ಇರುವಂತಹ ಆಪತ್ತು ಅಂತ ವಿಶ್ಲೇಷಣೆ ಮಾಡಲಾಯಿತು ಮತ್ತು ಇದನ್ನ ಖಂಡಿತವಾಗಿಯೂ ಕೂಡ ಇದನ್ನ ವಿರೋಧಿಸಲಾಯಿತು.
ಇಲ್ಲ,
ಇವತ್ತು ನೀವು ಹೇಳ್ತಾ ಇದ್ರೆ ನಮ್ದು ಪ್ರತ್ಯೇಕ ಧರ್ಮ ಆಗ್ಬೇಕು ಅಂತ, ಫೇರ್ ಇನಫ್, ನಿಮ್ಮ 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 ಅಭಿಪ್ರಾಯಕ್ಕೆ ಮನ್ನಣೆ ಇದೆ. ಸೊ ಈಗ ಇತರರು ಅಲ್ಲಿ ಏನಂತ ಬರಿಬೇಕು?
ನಾವು ಈಗಾಗಲೇ ಮಹಾಸಭಾ ನಿರ್ಧಾರ ಏನಿದೆ, ವೀರಶೈವ ಲಿಂಗಾಯತ ಬರೀಬೇಕು. ಹಾಗೆ ಧರ್ಮದ ಕಾಲಮಲ್ಲಿ ಏನು 9ನೇ ಕಾಲಮ್ ಇದೆ, ಅಲ್ಲಿ ಕೋಡ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಈ ಸರಿ ಆಯೋಗದವ್ರು ಏನು ಮಾಡಿದ್ದಾರೆ, 1500 ಚಿಲ್ಲರೆ ಕೋಡ್ ಕೊಟ್ಟಿದ್ದಾರೆ.
ಹ್ಮ್
ಅದರಲ್ಲಿ ಜಾತಿ ಯಾವುದು, ಉಪಜಾತಿ ಕೋಡ್ ಯಾವುದು ಅಂತ ಅವರು ಬೈಫರ್ಕೇಟ್ ಮಾಡಿಲ್ಲ.
ಹ್ಮ್
ಜಾತಿ ಬಾರ್ ಉಪಜಾತಿ ಕೋಡ್ ಅಂತ 1500 ಚಿಲ್ಲರೆ ಕೊಟ್ಬಿಟ್ಟಿದ್ದಾರೆ.
ಹ್ಮ್
ಆದರೆ ಇಲ್ಲಿ ಏನು ತಪ್ಪಾಗ್ತದೆ, ಇದರಲ್ಲಿ ಜಾತಿ ಯಾವುದು ಉಪಜಾತಿ ಅಂತ ಯಾವುದು ಅನ್ನೋದು ಆಯೋಗಕ್ಕೆ ಸ್ಪಷ್ಟವಾಗಿಲ್ಲ.
ಹ್ಮ್
ಆದರೂ ನಾವು ಮಹಾಸಭಾದಲ್ಲಿ ಏನು ಮಾಡಿದ್ದೀವಿ, ಅದರಲ್ಲಿ ಲಿಂಗಾಯತಕ್ಕೆ ಕೊಟ್ಟಿರೋದು, ವೀರಶೈವಕ್ಕೆ ಕೊಟ್ಟಿರೋ ಎರಡು ಕೋಡನ್ನು ನಾವು ಮೆನ್ಷನ್ ಮಾಡಿ ಇವೆರಡರಲ್ಲೂ ಒಂದನ್ನು.
ಹ್ಮ್ ಎರಡು ಸಪ್ರೇಟ್ ಕೋಡ್ ಇದೆಯಾ ಅದಕ್ಕೆ?
ಹೌದು, ವೀರಶೈವಕ್ಕೆ ಬೇರೆ ಇದೆ ಅವ್ರ ಪ್ರಕಾರ.
ಹಾಗಾದ್ರೆ ಅವರಿಬ್ರು ಬೇರೆ ಅಂತನಾ?
ಹೌದು, ಇಲ್ಲ ಅಂತ ಅವರು ಆಯೋಗದಲ್ಲಿ ಈಗಲ್ಲ ಮೊದಲಿಂದ ಮಾಡ್ಕೊಂಡ್ ಬಂದಿದ್ದಾರೆ. ಇಷ್ಟೇ ಅಲ್ಲ, ನೀವು ಇನ್ನೂ ಕೇಳಿ, ಆಯೋಗದವ್ರು ಇನ್ನೂ ಒಂದು ಎಂತ ಮಾಡಿದ್ದಾರೆ ಅಂದರೆ, ಲಿಂಗಾಯತ, ಲಿಂಗವಂತ, ಲಿಂಗಧರ, ಇವೇನು ಅರ್ಥ?
ಹ್ಮ್
ಇವು ಬೇರೆ ಬೇರೆನಾ?
ಹ್ಮ್
ಈಗ ಲಿಂಗಾಯತ ಅಂದಮೇಲೆ ಲಿಂಗವಂತನೂ ಅದೇ, ಲಿಂಗಧರನೂ ಅದೇ, ಆದ್ರೂ 3 ಕೋಡ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ವೀರಶೈವಕ್ಕೆ ಒಂದು ಕೊಟ್ಟಾರೆ. ಆಮೇಲೆ ವೀರಶೈವ ಲಿಂಗಾಯತ ಬಾರ್ ಕೇಳಿ ಕೇಳಿ ಅಲ್ಲ, ಅದು ಆಮೇಲೆ ನೆಕ್ಸ್ಟ್ ಮಾತಾಡ್ತೀನಿ.
ಈಗ ಪಂಚಮಸಾಲಿಗಳು ಎದ್ರಾಗ ಬರ್ತಾರೆ ಸರ್? ಲಿಂಗಾಯತರದಾಗ ಬರ್ತಾರೆ, ವೀರಶೈವ ಬರ್ತಾರೆ?
ಈ ವೀರಶೈವ ಲಿಂಗಾಯತ, ಲಿಂಗಾಯತ ವೀರಶೈವ ಅಂತ ಒಂದು ಕೋಡ್ ಕೊಟ್ಟಿದ್ದಾರೆ.
ಹಾ ಹ್ಮ್
ಇನ್ನೂ ಒಂದು ಕೊಟ್ಟಿದ್ದಾರೆ ವೀರಶೈವ ಲಿಂಗಾಯತ ಅಂತ ಆಲ್ಫಾಬೆಟಿಕಲ್ ಹೋದಾಗ.
ಹ್ಮ್ ಹ್ಮ್
ಈ ಥರ ಗೊಂದಲಗಳನ್ನು ಇದರಲ್ಲೂ ಮಾಡಿದ್ದಾರೆ.
ಹ್ಮ್
ಹಿಂದಿನ ಆಯೋಗದಲ್ಲೂ ಇದನ್ನೇ ಮಾಡಿದರು. ಇದನ್ನು ಸರಿಪಡಿಸಿ ಅಂತ ಕೇಳಿದ್ವಿ, ಕೇಳಿಲ್ಲ. ಕಾಂತರಾಜ ಆಯೋಗದಲ್ಲಿ 79 ಉಪಜಾತಿಗಳಿದ್ದು, ಈಗ ಎಷ್ಟಾಗಿದೆ? 135 ಆಗಿದೆ.
ಹ್ಮ್
ಅಂದರೆ ಇವರು ಬೇಕಾಬಿಟ್ಟಿ ಸೇರ್ಪಡೆ ಮಾಡ್ತಕ್ಕಂಥದ್ದು, ಎರಡೆರಡು ಮೂರು ಮೂರು ಸರಿ ಮೆನ್ಷನ್ ಮಾಡಿರ್ತಕ್ಕಂಥದ್ದು, ಇದು ಅನವಶ್ಯಕವಾಗಿ ಕೋಡ್ಗಳನ್ನ ಮೆನ್ಷನ್ ಮಾಡಿರ್ತಕ್ಕಂಥ.
ಹ್ಮ್ ಸರಿ ಸರ್, ಒಂದು ಕ್ಲಾರಿಟಿ ಇರಲಿ ಸರ್. ಈಗ ಇತರರು ಅಲ್ಲಿ ವೀರಶೈವ ಲಿಂಗಾಯತ ಅಂತ ಬರಿಬೇಕಾ ಸರ್?
ಮಹಾಸಭಾ ನಿಲುವು ಅದು ಸ್ಪಷ್ಟವಾಗಿದೆ.
ವೀರಶೈವ ಲಿಂಗಾಯತ ಅಂತ ಬರಿಬೇಕು.
ಹೌದು,
ಧರ್ಮದ ಕಾಲಂನಲ್ಲಿ ಇತರರು ಮಾಡಿ ಅದರಲ್ಲಿ ವೀರಶೈವ ಲಿಂಗಾಯತ ಅಂತ ಮಾಡಬೇಕು.
11ನೇದು ಕಾಲಮ್ ಇದೆ, ವೀರಶೈವ ಲಿಂಗಾಯತ.
ವೀರಶೈವನ ಲಿಂಗಾಯತನ ಸರ್? ವೀರಶೈವ ಲಿಂಗಾಯತ ಒಟ್ಟಿಗೆ ಇದೆ, ಒಟ್ಟಿಗೆ ಇದೆ.
ಒಟ್ಟಿಗೆ ಇದೆ.
ಸೊ ಅದಾದ್ಮೇಲೆ ಜಾತಿ ಕಾಲಮಲ್ಲಿ ಏನು ಬರಿಬೇಕು?
ಲಿಂಗಾಯತನಾದ್ರೂ ಬರ್ಸ್ಬೋದು, ವೀರಶೈವನಾದ್ರು, ಎರಡರಲ್ಲಿ ಒಂದು.
ಹಾಂ, ಈಗ ಪಂಚಮಸಾಲಿ ಲಿಂಗಾಯತ ಬರ್ತಾರ, ವೀರಶೈವ ಬರ್ತಾರ ಸರ್?
ಅವ್ರು ಎರಡೂ ಕೊಟ್ಟಿದ್ದಾರೆ ಕೂಡ ಅವ್ರಿಗೆ.
ಹಾಂ
ಇದರಲ್ಲಿ ನಮ್ಮಲ್ಲಿ ಏನು 135 ಉಪಜಾತಿಗಳು ಮಾಡಿದ್ದಾರಲ್ಲ, ಅದರಲ್ಲಿ ಲಿಂಗಾಯತ್ ಪಂಚಮಶಾಲಿಗೂ ಕೋಡ್ ಕೊಟ್ಟಿದ್ದಾರೆ ಒಂದು, ವೀರಶೈವ ಪಂಚಮಶಾಲಿಗೂ ಒಂದು ಕೋಡ್ ಕೊಟ್ಟಿದ್ದಾರೆ.
ಹಾಂ ಹಾಂ, ಅದರಲ್ಲೂ ಗುರುಗಳು, ವಿರಕ್ತರು, ಪಂಚಮಸಾಲಿಗಳು ಆ ಥರದ್ದೇನಿಲ್ಲ.
ಅದರಲ್ಲಿ ಆ ಥರ ಏನಿಲ್ಲ, ಆ ಥರದ್ದು
ಹಾಂ, ಸೊ ಅದರಲ್ಲಿ ನೀವು ಜಾತಿಯಲ್ಲಿ ವೀರಶೈವ ಆದರೂ ಮಾಡ್ಬೋದು, ಲಿಂಗಾಯತ ಆದರೂ ಮಾಡ್ಬೋದು. ಉಪಜಾತಿಯಲ್ಲಿ
ನಮ್ಮ ನಮ್ಮ ಉಪಜಾತಿಗಳು ಏನಿದ್ದಾವೆ ನೀವು ಹೇಳಿದ್ರಲ್ಲ, ಸಾದ್ರು, ನೊಣಬ್ರು, ಬಣಜಿಗರು, ಮಡಿವಾಳರು, ಅಗಸರು, ಇಷ್ಟು ನಮ್ಮಲ್ಲಿದ್ದಾವೆ.
ಹಾಂ ಹಾಂ ಹ್ಞೂ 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 ಹ್ಞೂ
ಅಷ್ಟರಲ್ಲಿ ಯಾವುದು ಅವರು ಒಳಪಡ್ತಾರೆ ಆ ಕೋಡ್ ಇದೆ, ಆ ಕೋಡನ್ನು ಗುರುತಿಸ್
ಇಲ್ಲಪ್ಪ, ನಾನು ಹಿಂದೂ ಧರ್ಮ, ನಂದು ಹಿಂದೂ ಧರ್ಮನ, ಹಿಂದೂ ಧರ್ಮದಲ್ಲೇ ನಂದು ಲಿಂಗಾಯತ ಜಾತಿ ಅಂತ ಬರ್ಸ್ಬಿಟ್ರೆ ಸರ್?
ಅಲ್ಲ, ಬರ್ಸ್ಕೊಳ್ಳಿಕ್ಕೇನು ತೊಂದರೆ ಇಲ್ಲ. ನಾವು ಇದು ಸ್ವತಂತ್ರ ಇದೆ, ನಾವು ನಮ್ಮ ಅಸ್ತಿತ್ವಕ್ಕೋಸ್ಕರ ನಾವು ಕೇಳ್ತಾ ಇದ್ದೀವಿ ಹೊರತು ಇದರಲ್ಲಿ ಯಾವುದೇ ಇಂಟ್ರೆಸ್ಟ್ ಇರೋದಿಲ್ಲ.
ಹ್ಞೂ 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 ಹ್ಞೂ
ಸಮಾಜದ ಒಗ್ಗಟ್ಟನ್ನು ಕಾಯ್ಕೋಬೇಕು ಮತ್ತು ಸಮಾಜಕ್ಕೆ ನ್ಯಾಯಯುತವಾಗಿ ಏನು ಸವಲತ್ತನ್ನು ಪಡಿಬೇಕು, ಅದಕ್ಕೋಸ್ಕರ ನಮ್ಮ ಹೋರಾಟ ಇರ್ತದೆ ಹೊರತು.
ಹ್ಞೂ ಈಗ ಸರ್ ನನಗನ್ಸಿದ ಮಟ್ಟಿಗೆ MB ಪಾಟೀಲ್ರು ಅದನ್ನೇ ಮಾಡೋದಕ್ಕೆ ಬಯಸಿದ್ರು ಅಂತ ಅನ್ಸುತ್ತೆ. ಲಿಂಗಾಯತ ಸಪ್ರೇಟ್ ಧರ್ಮ ಮಾಡಿ ಆ ಒಂದು ಏನು ಸಮುದಾಯ ಇದೆ ಅದಕ್ಕೆ ತುಂಬ ಒಳ್ಳೆಯ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕವಾಗಿ ಸೌಲಭ್ಯಗಳನ್ನು ಹೆಚ್ಚು ಮಾಡೋ ಪ್ರಯತ್ನ ಮಾಡಿದ್ರು. ಆಗ ವಿರೋಧ ವ್ಯಕ್ತವಾಯಿತು ರಾಜಕೀಯ ಕಾರಣಕ್ಕೋ ಅಥವಾ ಬೇರೆ ಬೇರೆ ಕಾರಣಕ್ಕೋ.
ಇಲ್ಲ ಇಲ್ಲ,
ಈಗ ಮತ್ತೆ ನೀವು ಅದನ್ನೇ ಮಾಡೋದಕ್ಕೆ ಹೊರಟಿದ್ದೀರಿ, ಯಾಕೆ ಅಂದರೆ ಸಂಖ್ಯೆ ಕಡಿಮೆ ಆಯಿತು ಅಂತ. ಲಿಂಗಾಯತ ವೀರಶೈವ ಅಂತ ತಾವೇನು ಹೇಳ್ತಿದ್ರಿ, ಸಂಖ್ಯೆ ಕಡಿಮೆ ಆಯಿತು, ನಮ್ಮನ್ನು 66 ಲಕ್ಷಕ್ಕೆ ತಗೊಂಬಂದ್ರು, ಹೀಗಾಗಿ ನಮ್ಮ ಸಪ್ರೇಟ್ ಧರ್ಮ ಆದರೆ ನಮ್ಮ ಸಂಖ್ಯೆ ಹೆಚ್ಚಾಗುತ್ತೆ.
ನಾನು ಅದಕ್ಕೆ ಪದೇ ಪದೇ ನಿಮ್ಗೆ ಅದನ್ನೇ ಹೇಳ್ತಾ ಇದ್ದೀನಿ, ಈ ಸಂಖ್ಯೆಗೂ ನಮ್ಮ ಧರ್ಮದ ಬೇಡಿಕೆಗೂ ಸಂಬಂಧ ಇಲ್ಲ.
ಹಾಂ ಹ್ಞೂ
ನಮ್ಮ ಬೇಡಿಕೆ ಇರ್ತಕ್ಕಂಥದ್ದು ಈಗಿಂದಲ್ಲ, ಸ್ವತಂತ್ರ ಪೂರ್ವದಿಂದ ನಮ್ಮ ಬೇಡಿಕೆ ಇದೆ.
ಹ್ಞೂ
ಯಾಕೆ ಇದನ್ನು ನಾವು ಮಾಡ್ತಾ ಇದ್ದೀವಿ ಅನ್ನೋದಾದ್ರೆ ನಿಮ್ಗೆ ಸ್ಪಷ್ಟಪಡಿಸ್ಬೋದಾದ್ರೆ, ನಮ್ಮಲ್ಲಿರ್ತಕ್ಕಂಥ ಎಷ್ಟು ಏನು 95 ಉಪಜಾತಿಗಳಿದಾವಲ್ಲ, 51ಕ್ಕಿಂತ ಹೆಚ್ಚು ಅಂದರೆ 52, 53 ಉಪಜಾತಿಗಳು ಕೆಟಗರಿ 2 ಮತ್ತು ಕೆಟಗರಿ 1ನಲ್ಲಿರ್ತಕ್ಕಂಥವು ಮತ್ತು SCನಲ್ಲಿರ್ತಕ್ಕಂಥ 6 ಜಾತಿಗಳು ನಮ್ಮಲ್ಲಿದ್ದಾವೆ.
ಹ್ಞೂ ಹ್ಞೂ
ಇವು ಏನಾದರೂ ಲಿಂಗಾಯತ ಅಥವಾ ವೀರಶೈವ ಅನ್ನೋದು ಟ್ಯಾಗ್ ಬಿಟ್ಟರೆ ಇವೆಲ್ಲ ಜಾತಿಗಳು ಅಲ್ಲಿಗೆ ಹೋಗ್ತವೆ.
ಹ್ಞೂ ಹ್ಞೂ
ಇದನ್ನು ಈಗ ಮೀಸಲಾತಿಗೋಸ್ಕರ ನಮ್ಮವರೆಲ್ಲರೂ ವೀರಶೈವ ಅಥವಾ ಲಿಂಗಾಯತ ಬಿಟ್ಟು ಹೋದರೆ ಮುಂದೆ ಇಲ್ಲಿ ಉಳಿತಕ್ಕಂಥವು ಯಾವಿಲ್ಲ.
ಹ್ಞೂ
ಬಸವಾದಿ ಶರಣರು 12ನೇ ಶತಮಾನದಲ್ಲಿ ಏನು ಕನ್ಸ್ಕೊಂಡು ಇಲ್ಲ ಏನು ಕನ್ಸ್ಕೊಂಡಿದ್ರು
ಸರ್, ಅವರ ಆರ್ಥಿಕ ಸ್ಥಿತಿ ಅಲ್ಲ ಸರ್, ಸರ್ ಸರ್ ಅವರ ಆರ್ಥಿಕ ಸ್ಥಿತಿಗತಿಗಳು ಇವಾಗ SC ಯಲ್ಲಿರುವಂಥ ಎಷ್ಟು ಜಾತಿಗಳು ನಿಮ್ಮಲ್ಲಿದ್ದಾವೆ ಸರ್?
6 ಜಾತಿಗಳಿವೆ.
6 ಜಾತಿಗಳು ಇದ್ದಾವೆ. ಆದರೆ ಈಗಲೂ ಅವರು ಆರ್ಥಿಕ ಸ್ಥಿತಿಗತಿ, ಸಾಮಾಜಿಕ, ಶೈಕ್ಷಣಿಕ ಸ್ಥಿತಿಗತಿಗಳು ಹಾಗೆಯೇ ಇದ್ದಂತಹ ಸಂದರ್ಭದಲ್ಲಿ ಅವರಿಗೆ ಅದೇ ರೀತಿಯ ಸಮಾನತೆ ಮತ್ತು ಘನತೆಯಲ್ಲಿ ಸಿಗದೇ ಇರುವಂಥ ಸಂದರ್ಭದಲ್ಲಿ ನನಗೆ ಮೀಸಲಾತಿ ಬೇಕು ಅಂತ ಅವರು ತಮ್ಮ ಜಾತಿಯನ್ನ ಹೇಳ್ಕೊಂಡು ಹೋದ್ರೆ ತಪ್ಪಾ?
ಈಗ ಇದೆಲ್ಲ ಆಯಿತು.
ಓನ್ಲಿ because ನಿಮ್ಮ ಸಂಖ್ಯೆ ಹೆಚ್ಚಾಗಬೇಕು ಅನ್ನೋ ಕಾರಣಕ್ಕೆ ಅವರು ವೀರಶೈವ ಲಿಂಗಾಯತ ಅಂತ ಹೇಳಬೇಕಾ?
ಇಲ್ಲ ಇಲ್ಲ,
ತನ್ನ ಜಾತಿಗೆ ಸಿಗುವಂತಹ ಮೀಸಲಾತಿಗಳನ್ನ ಅವರು ಪಡೆಯೋದಕ್ಕೆ ಅರ್ಹರಿದ್ದಾಗ ಕೇವಲ ವೀರಶೈವ ಲಿಂಗಾಯತ ಸಮುದಾಯದ ಸಂಖ್ಯೆ ಹೆಚ್ಚು ಮಾಡೋದಕ್ಕೆ ಅವರು ಜಾತಿಯನ್ನ ಬಿಟ್ಟುಬಿಟ್ಟು ನಾನು ಈ ತರ ಧರ್ಮದ ಒಳಕ್ಕೆ ಬಂದ್ಬಿಡ್ಬೇಕು ಅಂತ ಹೇಳ್ತೀರಾ?
ಇದೇ ತಪ್ಪು ಕಲ್ಪನೆ ಇರ್ತಕ್ಕಂಥದ್ದು. ನಾವು ಸಂಖ್ಯೆಗೋಸ್ಕರ ಇದನ್ನು ಮಾಡ್ತಾ ಇಲ್ಲ.
ಓಕೆ. ಹ್ಮ್
ಇದೆಲ್ಲ ಎನುಮ್ರೇಷನ್ 60 ಪ್ರಶ್ನೆ ಇದೆ.
ಹ್ಮ್
ಆ 60 ಪ್ರಶ್ನೆ ಏನಿದೆ, ನಮ್ಮ ಸಾಮಾಜಿಕ ಮತ್ತು ಶೈಕ್ಷಣಿಕ ನಮ್ಮ ಆರ್ಥಿಕ ಸ್ಥಿತಿಗತಿಗಳನ್ನು ಗುರುತಿಸ್ತದೆ.
ಹ್ಮ್
ಈ ಅಂಶಗಳ ಮೇಲೆ 60 ಪ್ರಶ್ನೆಗಳ ಆಧಾರದ ಮೇಲೆ ಯಾವ್ಯಾವ ಸಮುದಾಯದವರಿಗೆ ಎಷ್ಟೆಷ್ಟು ವೇಟೇಜಸ್ ಅಂತ ಕೊಡ್ತಾರೆ. ಅದರ ಆಧಾರದ ಮೇಲೆ ನಾವು ಎಲ್ಲಿಗೆ ಹೋಗ್ತೀವಿ ಅನ್ನೋದು ನಮ್ಮ ಸ್ಥಿತಿಗತಿ ಏನಿದೆ ಅಂತ ಆಯೋಗ ವರದಿ ಕೊಡ್ತದೆ. ಕಳೆದ ಆಯೋಗದ ವರದಿನಲ್ಲಿ ನಾವು ಮುಖ್ಯವಾಗಿ ಇಟ್ಕೊಂಡು ಮಾತಾಡಿ, ಯಾಕೆಂದರೆ ಈ ಆಯೋಗದ ಇನ್ನೂ ಆಗಿಲ್ಲ.
ಹ್ಮ್
ಕಳೆದ ಜಯಪ್ರಕಾಶ್ ಹೆಗಡೆ ಕಾಂತರಾಜ್ ಆಯೋಗದ ವರದಿನಲ್ಲಿ ಏನು ವೇಟೇಜಸ್ ಕೊಟ್ಟಿದ್ರು ನಮ್ಮಲ್ಲಿರ್ತಕ್ಕಂಥ 95 ಜಾತಿಗಳನ್ನು ಗುರುತಿಸಿ, ಅವ್ರ ಪ್ರಕಾರನೇ ಹೇಳೋದಾದ್ರೆ 51 ಉಪಜಾತಿಗಳಲ್ಲಿ 51 ಅಂದರೆ ನಮ್ಮ 95ರಲ್ಲಿ 41 ಮಾತ್ರ ಕೆಟಗರಿ 3ನಲ್ಲಿ ಉಳಿತವೆ, 32 ಕೆಟಗರಿಗಳು ಕೆಟಗರಿ 2ಗೆ ಹೋಗ್ತವೆ, ಕೆಟಗರಿ 1 19 ಕೆಟಗರಿ 1ಗೆ ಹೋಗ್ತವೆ. ಅವ್ರವ್ರ ವೇಟೇಜಸ್ ಮೇಲೆ ಏನಿದೆ ವೇಟೇಜಸ್ ಅಂದರೆ 1ರಿಂದ 20 ಅಂಕೆ 19 ಅಂಕೆ ಒಳಗಡೆ ಇರ್ತಕ್ಕಂಥವ್ರು ಜನರಲ್ ಅಂತೇಳಿ, 20ರಿಂದ 49 ತನಕ ಇರ್ತಕ್ಕಂಥವ್ರು ಕೆಟಗರಿ 3ನಲ್ಲಿ ಇರ್ತಕ್ಕಂಥವ್ರು ಅಂದರೆ ಹಿಂದುಳಿದವರು ಅಂತ. ಹಾಗೆ ಅತಿ ಹಿಂದುಳಿದವರು ಕೆಟಗರಿ 2ನಲ್ಲಿ ಬರ್ತಾರೆ. ಅಂದರೆ 50ರಿಂದ 89 ತನಕ ಬರ್ತಕ್ಕಂಥ ವೇಟೇಜಸ್ ಅಂಕಗಳು ಬಂದವರು ಅಲ್ಲಿಗೆ ಹೋಗ್ತಾರೆ, ಕೆಟಗರಿ 2ಗೆ ಹೋಗ್ತಾರೆ. 90ರಿಂದ ಮೇಲಿರ್ತಕ್ಕಂಥವ್ರು ಎಲ್ಲರೂ ಕೆಟಗರಿ 1ಗೆ ಅತ್ಯಂತ ಹಿಂದುಳಿದ ವರ್ಗಕ್ಕೆ ಹೋಗ್ತಾರೆ. ಇದನ್ನೇ ಅವ್ರ ವೇಟೇಜಸ್ ಮೇಲೆ ನಾವು ನೋಡೋದಾದರೆ, ಆಯಾ ಜಯಪ್ರಕಾಶ್ ಹೆಗಡೆ ಇದರಲ್ಲಿ ಇಟ್ಕೊಂಡು ನೋಡೋದಾದರೆ 19 ನಮ್ಮವು ಕೆಟಗರಿ 1ಗೆ ಹೋಗ್ತವೆ, 32 ಕೆಟಗರಿ 2ಗೆ ಹೋಗ್ತವೆ. ಆದರೆ ದುರಂತ ಏನಂದರೆ, ಈ ಆಯೋಗ ಶಿಫಾರಸ್ ಮಾಡಿದ ನಂತರ ಸರ್ಕಾರ ಒಂದು ಕ್ಯಾಬಿನೆಟ್ ನೋಟ್ ನೋಡೋದಾದ್ರೆ ಅದು ಫೈನಲ್ ಆಗಲಿಲ್ಲ, ಬಿದ್ದೋಯ್ತು, ಅದು ಬೇರೆ. ಆದರೆ ಏನು ಹೇಳ್ತಾರೆ ಅವರು, 20ರಿಂದ ಏನು 149 ತನಕ ಇರ್ತಕ್ಕಂಥ ವೇಟೇಜಸ್ ಇರ್ತಕ್ಕಂಥ ವೀರಶೈವ ಲಿಂಗಾಯತ ಉಪಜಾತಿಗಳನ್ನು 3Bನಲ್ಲೇ ಕೊಡಲಿಕ್ಕೆ ಪ್ರಪೋಸ್ ಮಾಡ್ತಾರೆ. ತಪ್ಪಲ್ವಾ? ಮತ್ತು ವೇಟೇಜಸ್ ಯಾಕೆ ಮಾಡಿದ್ದಾರೆ ಇವರು? ವೇಟೇಜಸ್ ಯಾಕೆ ಕೊಡ್ತಾರೆ ಇಷ್ಟೆಲ್ಲ ಸರ್ವೆ ಮಾಡಿ? ಈ ಒಂದು ತಪ್ಪು ಕಲ್ಪನೆಯಿಂದ ಏನಾಗಿದೆ, ನಮಗೆ ಮೀಸಲಾತಿ ಸಿಗೋದಿಲ್ಲ ಅನ್ನೋ ಕಾರಣಕ್ಕೆ ನಮ್ಮವರು ಇವೆಲ್ಲ ಬಿಡ್ತಾ ಇದ್ದಾರೆ. ಈ ಆಯೋಗಕ್ಕೆ ನಾವು ಅದನ್ನೇ ಮನವಿ ಮಾಡ್ತಾ ಇದ್ದೀವಿ.
ಓಕೆ, ಆಯಿತು. ಈಗ ಆಯಿತು, ನೀವು ನಿಮ್ಮ ಸಂಖ್ಯೆ ಹೆಚ್ಚಾಯಿತು, ನೀವು ನಿಮ್ಮದು ಪ್ರತ್ಯೇಕ ಧರ್ಮ ಅಂತ ನೀವು ಮಾಡ್ಕೊಳ್ಬೇಕು ಅಂತ ತಾವೇನು ಹೋರಾಟ ನಡೆಸ್ತಾ ಇದ್ದೀರಿ. ಇದರಿಂದ ಸರ್ ನೀವೇನು ಹೇಳ್ತಾ ಇದ್ದೀರಿ, ಏನು ಕಟ್ಟಕಡೆಯ ವೇಟೇಜ್ ಇರುವಂತಹ ಆ ಸಮುದಾಯಕ್ಕೆ ಏನು ಲಾಭ ಸಿಗುತ್ತೆ? ಅವ್ರ ಜಾತಿ ಹೇಳ್ಕೊಂಡ್ರೆ ಅವ್ರಿಗೆ ಅಟ್ಲೀಸ್ಟ್ ಮೀಸಲಾತಿ ಆದರೂ ಸಿಗುತ್ತೆ.
ಅವರ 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 ಸ್ಥಿತಿ, ಆರ್ಥಿಕ ಮತ್ತು ಸಾಮಾಜಿಕ ಸ್ಥಿತಿ ಮೇಲೆ ಸರ್ಕಾರದ ಯಾವ ಸವಲತ್ತುಗಳು ಸಿಗಬೇಕೋ ಅವು ಸಿಕ್ಕೇ ಸಿಗುತ್ತೆ.
ಅಲ್ಲ ಸರ್, ನೀವು ಬಲಾಢ್ಯರು ಇದ್ದೀರಲ್ಲ ಸರ್,
ನೀವು ಅದನ್ನೇ ಮುಖ್ಯವಾಗಿ ಇಟ್ಕೊಂಡಿದ್ದೀರಿ. ನಮ್ಮಲ್ಲೂ ಏನು 8 ಲಕ್ಷಕ್ಕಿಂತ ವರಮಾನ ಮೇಲಿರೋರು ಅವ್ರು ಯಾರೂ ಮೀಸಲಾತಿ ಒಳಪಡೋದಿಲ್ಲ.
ನಿಮ್ಮ ಜೊತೆಗೆ ಫೈಟ್ ಮಾಡಬೇಕು ಅದಕ್ಕೋಸ್ಕರನ ಅವರು.
ಇಲ್ಲ ಇಲ್ಲ, ಖಂಡಿತವಾಗಿಲ್ಲ.
ಹಾಂ,
8 ಲಕ್ಷ ಎಬೋ ಇರೋರು ಯಾರೂ ಮೀಸಲಾತಿ ಒಳಪಡೋಕ್ಕೆ ಬರೋದಿಲ್ಲ. ಇದು ಕನ್ಫ್ಯೂಷನ್ ಬೇಡ.
ಆಲ್ ರೈಟ್.
8 ಲಕ್ಷ ಏನು ಆದಾಯ 8 ಲಕ್ಷ ಇದೆ, ಅದಕ್ಕಿಂತ ಮೇಲ್ಪಟ್ಟಂತೆ ಯಾವುದೇ ವೀರಶೈವ ಲಿಂಗಾಯತರಿಗೆ ನಿಮ್ಗೆ ಯಾವುದೇ ಮೀಸಲಾತಿ ಸೌಲಭ್ಯ ಸಿಗೋದಿಲ್ಲ. ಆರ್ಥಿಕ ಮಾನದಂಡ ಇರೋದ್ರಿಂದ ಕೆಟಗರಿ 1 and 2, 3ಗೆ ಇದು ನಮ್ಮಲ್ಲಿ ಧರ್ಮದ ಆಧಾರದ ಮೇಲೆ ಇಲ್ಲ.
so ಧರ್ಮದ ಆಧಾರದ ಮೇಲೆ ಮೀಸಲಾತಿ ಕೊಡ್ತಾರಾ? ಹಾಂ,
ಜಾತಿ ಆಧಾರಿತನೇ ಇರೋದು.
ಅಲ್ಲ, ನೀವು ಮತ್ತೆ ಪ್ರತ್ಯೇಕ ಧರ್ಮ ಮಾಡಿದ್ರೆ?
ಪ್ರತ್ಯೇಕ ಧರ್ಮ ನಮ್ಮ ಐಡೆಂಟಿಟಿ, ಒಂದು ವಿಶಿಷ್ಟವಾದ ಧರ್ಮ ಇದು.
ಧರ್ಮದ ಆಧಾರದ ಮೇಲೆ ಮೀಸಲಾತಿ ಇಲ್ವಲ್ಲ?
ಇಲ್ಲ, ಖಂಡಿತ ಇಲ್ಲ.
ಮತ್ತೆ ಹೆಂಗೆ ನೀವು ಅನ್ಯಾಯ ಮಾಡ್ದಂಗ ಆಗಲ್ವಾ ಅವ್ರಿಗೆ?
ಧರ್ಮಕ್ಕೂ ಮೀಸಲಾತಿಗೂ ಸಂಬಂಧನೇ ಇಲ್ಲ.
ಅದೇ ಧರ್ಮದ ನೀವು ಪ್ರತ್ಯೇಕ ಧರ್ಮ ಮಾಡ್ತಾ ಇದೀವಿ ನಾವು, ಇವ್ರನ್ನ ಅವ್ರನ್ನು ಸೇರ್ಸ್ಕತೀವಿ, ಇವ್ರನ್ನು ಸೇರ್ಸ್ಕತೀವಿ ಅಂತಿದ್ದೀರಲ್ಲ ಸರ್.
ಪ್ರತ್ಯೇಕ ಧರ್ಮ ನಾವ್ ಯಾರನ್ನೂ ಸೇರ್ಸ್ಕೊಂತಿಲ್ಲ.
ಜನರ ಪ್ರಶ್ನೆ ಕೇಳ್ತಾ ಇರೋದು ನಾನು.
ಇರೋರ್ನ ಯಾರು 12ನೇ ಶತಮಾನದಲ್ಲಿ ಬಸವಾದಿ ಶರಣರು
ಅಲ್ಲ, ನಿಮಗಿರೋ ಆತಂಕ ಏನು ಅಂತಂದ್ರೆ ಸರ್, ಈಗ ನಿಮ್ಮ ನಿಮ್ಮ ಸಮುದಾಯದಲ್ಲಿ ಇರುವಂತಹ ಉಪಜಾತಿಗಳಿಗೆ ಸೇರಿದಂತಹ ಕೆಲವರು ಲಿಂಗಾಯತ ಅಥವಾ ವೀರಶೈವ ಅಂತ ಹೇಳ್ಕೊಳ್ತಾ ಇಲ್ಲ, because ಅವರಿಗೆ ಅವರದೇ ಮೂಲ ಜಾತಿ ಹೇಳಿದರೆ ಸಿಗುವಂತಹ ಮೀಸಲಾತಿಯಿಂದ.